ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲೋಕೇಶ್ ಕಲ್ಕುಣಿ. ಸ್ನೇಹಿತರೆ, ನಾನು ಇಂದು ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿದ್ದೀನಿ. ಈ ಸ್ಥಳ ಒಂದು ಮುಖ್ಯವಾದ ಸ್ಥಳವಾಗಿದೆ, ಬೇಕಲ ಕೋಟೆ. ಇದನ್ನು ಕೆಲವರು ಕೇಳಿರ್ತೀರಿ, ಕೆಲವರು ಕೇಳಿರೋದಿಲ್ಲ. ಇದು ಕ್ರಿಸ್ತ ಶಕ ಹದಿನೈದನೇ ಶತಮಾನದಲ್ಲಿ ಹಿರಿಯ ವೆಂಕಟಪ್ಪ ನಾಯಕರವರು ಈ ಕೋಟೆಯನ್ನು ಕಟ್ಟಲು ಪ್ರಾರಂಭಿಸಿದರು. ನಂತರ ಕನ್ನಡದ ಹೆಮ್ಮೆಯ ನಾಯಕ ಶಿವಮೊಗ್ಗದ ಶಿವಪ್ಪ ನಾಯಕರವರು ಇದನ್ನು ಪೂರ್ಣಗೊಳಿಸಿದರು. ಇದು ತದನಂತರ ಹೈದರಾಲಿಯ ಆಡಳಿತಕ್ಕೆ ಒಳಪಟ್ಟಿತ್ತು. ಇದೊಂದು ಕಡಲ ತೀರದಲ್ಲಿರುವ ಒಂದು ಬೇಕಲ ಕೋಟೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕಡಲ ತೀರ ಕಾಣ್ತಾ ಇದೆ. ಈ ಕಡಲ ತೀರದಲ್ಲಿರುವಂಥ ಒಂದು ಕೋಟೆ ಇದು. ಇದನ್ನು ಹೈದರಾಲಿಯ ನಂತರ ಟಿಪ್ಪುರವರು ಇದನ್ನು ತನ್ನ ಅಧೀನಕ್ಕೆ ತೆಗೆದುಕೊಳ್ತಾರೆ. ಸಾವಿರದ ಏಳ್ನೂರ ತೊಂಬತ್ತ ಒಂಬತ್ತರಲ್ಲಿ ಟಿಪ್ಪು ನಾಲ್ಕನೆಯ ಮೈಸೂರು ಆಂಗ್ಲ ಯುದ್ಧದಲ್ಲಿ ಮರಣವನ್ನು ಹೊಂದಿದ ನಂತರ ಈ ಕೋಟೆಯನ್ನು ಈಸ್ಟ್ ಇಂಡಿಯಾ ಕಂಪನಿ ವಶಪಡಿಸಿಕೊಳ್ಳುತ್ತದೆ. ಇದೇ ಅದು ಶಿವಪ್ಪ ನಾಯಕ ಪೂರ್ಣಗೊಳಿಸಿದ ಕೋಟೆ, ಬೇಕಲು ಕೋಟೆ. ಬಹಳ ಅದ್ಭುತವಾಗಿ ಈ ಕೋಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇಂಥ ಕೋಟೆ ಒಬ್ಬ ಕನ್ನಡಿಗ ಶಿವಪ್ಪ ನಾಯಕ, ವೆಂಕಟಪ್ಪ ನಾಯಕ ಅವರು ನಿರ್ಮಾಣ ಮಾಡಿದ್ರನ್ನು ಬಹಳ ನಮಗೆ ಹೆಮ್ಮೆಯ ಖುಷಿ. ಅದು ಕೂಡ ಇದು ನಮ್ಮ ಪಕ್ಕದ ಕೇರಳ ರಾಜ್ಯದಲ್ಲಿ ಇದೆ. ನಮಗೆಲ್ಲರಿಗೂ ಇದೊಂದು ಹೆಮ್ಮೆಯ ವಿಷಯವಾಗಿದೆ. ನಮಸ್ಕಾರ ಸ್ನೇಹಿತರೆ.